Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ಒಳ್ಳೆಯ ಒಂದು ಸಂದೇಶವಿದೆ. ಈ ಸಂದೇಶ ನಮಗೆ ತುಂಬ ಹತ್ತಿರವಾಗಿರುತ್ತೆ. ಯಾಕೆಂದರೆ ನಮ್ಮ ಅಕ್ಕಪಕ್ಕದಲ್ಲಿ ನಮಗೆ ಗೊತ್ತಿರುವಂಥ ಅಥವಾ ನಮ್ಮ ಮನೆಗಳಲ್ಲೇ ನಡೆಯುವಂಥ ಈ ಘಟನೆಗಳನ್ನ ನಾವು ಒಂದೊಂದು ಸಾರಿ ಕಣ್ಣಾರ ನೋಡಿದ್ರೂ ಕೂಡ ಕ್ವಶನ್ ಮಾಡೋದಿಲ್ಲ, ಅದು ನಮಗೆ ಸಂಬಂಧಪಟ್ಟ ಪಟ್ಟಿಲ್ಲ ಅಂತಂದ್ಬಿಟ್ಟು ನಾವು ಹಾಗೆ ಮುಂದೆ ಹೋಗ್ಬಿಡ್ತೀವಿ ಸ್ನೇಹಿತರೆ. ಆದರೆ ಒಂದು ತಾಯಿಯ ಜೀವನದಲ್ಲಿ ನಡೆದಂಥ ಎಷ್ಟೋ ಘಟನೆಗಳು ನಮಗೆ ಪಾಠ ಆಗುತ್ತೆ. ಆ ತಾಯಿಗೆ ಇಬ್ಬರು ಮಕ್ಕಳಿರ್ತಾರೆ, ಒಂದು ಹೆಣ್ಮಗು ಒಂದು ಗಂಡು ಮಗು ಅಂತಂದ್ಬಿಟ್ಟು ಇರ್ತಾರೆ ಸ್ನೇಹಿತರೆ. ಅವ್ರ ಗಂಡ ಕೂಡ ತುಂಬ ಒಳ್ಳೆಯವರಾಗಿರ್ತಾರೆ. ಅವರು ಈ ಮಕ್ಕಳು ಸಣ್ಣವರು ಇರಬೇಕಾದ್ರೇ ತೀರೋಗಿರ್ತಾರೆ. ಆ ಪೂರ್ತಿ ಜವಾಬ್ದಾರಿಯನ್ನು ಆ ತಾಯಿ ಮಾತ್ರನೇ ಈ ಮಕ್ಕಳನ್ನ ನೋಡ್ಕೊಳ್ಬೇಕು. ಓದಿರುವಂಥ ತಾಯಿ ಆಗಿರೋದಿಲ್ಲ, ಕೂಲಿನಾಲಿ ಮಾಡಿ ಒಂದಷ್ಟು ಅವ್ರದ್ದೇ ಆದಂಥ ಒಂದು ಜಮೀನು ಅನ್ನೋದು ಇರುತ್ತೆ. ಆ ಜಮೀನಲ್ಲೇ ಆ ತಾಯಿ ಏನೋ ಒಂದು ಮಾಡಿಕೊಂಡು ಮಕ್ಕಳನ್ನ ನಾನು ಮುಂದೆ ಸಾಕಬೇಕು, ಸಲುಬೇಕು ಅಂತಂದ್ಬಿಟ್ಟು ಚಿಕ್ಕ ಮಕ್ಕಳನ್ನ ದೊಡ್ಡೋರಾಗಿ ಬೆಳೆಸಿ ಸ ಅವ್ರನ್ನ ವಿದ್ಯಾವಂತರನ್ನಾಗಿ ಮಾಡ್ತಾಳೆ ಸ್ನೇಹಿತರೆ. ವಿದ್ಯಾವಂತರಾಗಿದ್ದ ತಕ್ಷಣ ಅವ್ರಿಗೂ ಕೂಡ ಒಳ್ಳೆಯ ಬುದ್ಧಿ ಅನ್ನೋದು ಬರಬೇಕು. ಆದರೆ ಆ ತಾಯಿ ಎಲ್ಲ ಕಲಿಸಿದ್ರು ಕೂಡ ಅವರು ಕೆಲಸಕ್ಕೆ ಅಂತಂದ್ಬಿಟ್ಟು ಒಂದು ಸಿಟಿಗೆ, ಪಟ್ಟಣಕ್ಕೆ ಅಂತ ಹೋಗ್ಬಿಟ್ರೆ ಎಲ್ಲ ಬದಲಾವಣೆ ಅನ್ನೋದು ಆಗಿಬಿಡುತ್ತೆ ಅವ್ರ ಜೀವನದಲ್ಲಿ. ಇದು ಸುಮಾರು ಜನಕ್ಕೆ ಆಗಿರುವಂಥ ಘಟನೆಗಳು ಸ್ನೇಹಿತರೆ. ಆದರೆ ಆ ತಾಯಿಗೆ ಚಿಕ್ಕ ಮಕ್ಕಳು ಇರಬೇಕಾದ್ರೇ ಆ ಮಕ್ಕಳು ಒಂದು ಅವರ ಹೆಣ್ಣು ಮಗುಗೂ ಅದು ಹಾಗೂ ಅವರ ಗಂಡು ಮಗುಗೂ ಏನು ಕೊರತೆ ಇಲ್ವ ಇಲ್ಲದೆ ರೀತಿಯಲ್ಲೇ ಆ ತಾಯಿ ಸಾಕ್ತಾ ಬರ್ತಾಳೆ. ಒಂದು ದಿನ ಅವ್ರ ಮಗನಿಗೆ ಇದ್ದಕ್ಕಿದ್ದಂಗೆ ತಲೆ ಸುತ್ತು ಬಿದ್ದು ಕೆಳಗಡೆ ಬಿದ್ದೋದಾಗ ದಾರಿ ತೋಚದೆ ಆ ತಾಯಿ ಏನಾಗ್ಬಿಡ್ತು ನನ್ನ ಮಗನಿಗೆ ಅಂತ ಅಂದ್ಕೊಂಡು ಹಾಸ್ಪಿಟ್ಲ್ ಕರ್ಕೊಂಡೋದ್ರೆ, ನಿನ್ನ ಮಗನಿಗೆ ಹಾರ್ಟಲ್ಲಿ ತುಂಬ ಪ್ರಾಬ್ಲಮ್ ಇದೆ ಅಮ್ಮ, ನೀವು ಹಾರ್ಟ್ ಆಪ್ರೇಷನ್ ಮಾಡಿಸ್ಲೇಬೇಕು, ಇಲ್ಲಾಂದರೆ ನಿಮ್ಮ ಮಗ ಉಳಿಯೋದು ತುಂಬ ಕಷ್ಟ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಹಿಂದೆ ಮುಂದೆ ನೋಡಿದೆ ಆ ತಾಯಿ ಸ್ನೇಹಿತರೆ. ಅವ್ರಿಗೆ ಸ್ವಲ್ಪನೇ ಜಾಗ ಇತ್ತು, ಅದನ್ನು ಆ ತಾಯಿ ಜೀವನಕ್ಕೆ ಅಂತ ಇಟ್ಕೊಂಡಿದ್ಲು. ಅದನ್ನು ಮಾರಿಬಿಟ್ಟು ಮಗನಿಗೆ ಗುಣಪಡಿಸ್ತಾಳೆ ಹಾಸ್ಪಿಟ್ಲಲ್ಲಿ. ದೊಡ್ಡವನಾಗಿರ್ತಾನೆ, ಇದನ್ನ ಯಾವತ್ತೂ ಹೇಳ್ಕೊಂಡಿರೋದಿಲ್ಲ ಸ್ನೇಹಿತರೆ ಆ ತಾಯಿ, ನಿಮಗೆಲ್ಲ ಇದನ್ನೆಲ್ಲ ಖರ್ಚು ಮಾಡಿ ನಾನು ಮಾಡಿದ್ದೀನಿ ಅಂತಂದ್ಬಿಟ್ಟು. ಆದರೆ ಒಂದು ದಿನ ಬರುತ್ತೆ, ಇಬ್ಬರೂ ಮದುವೆಯಾಗಿ ಸೆಟ್ಲಾಗಿರ್ತಾರೆ. ಆ ತಾಯಿಯನ್ನು ನೋಡ್ಕೊಳ್ಳೋದಕ್ಕೆ ಯಾರೂ ಇರೋದಿಲ್ಲ ಸ್ನೇಹಿತರೆ. ನಾವು ಅಂದ್ಕೊಳ್ತೀವಿ ಮಕ್ಕಳನ್ನ ಚೆನ್ನಾಗಿ ಬೆಳೆಸಿದಾಗ ಮಕ್ಕಳೇ ನಮಗೆ ಯಾವತ್ತೋ ಒಂದು ದಿನ ಆಸರೆ ಆಗ್ತಾರೆ ಅಂತಂದ್ಬಿಟ್ಟು ಅಷ್ಟೆಲ್ಲ ಹತ್ತಾರು ಕಣ್ಣುಗಳಲ್ಲಿ ಆಸೆ ಇಟ್ಕೊಂಡು ಆ ತಾಯಿ ಬದುಕಬೇಕಾದ್ರೆ ನಿರಾಸೆನೇ ತುಂಬಿಕೊಂಡಿರುತ್ತೆ ಆ ತಾಯಿಗೆ. ಯಾಕಂದರೆ ಅವರು ಒಂದು ದಿನನಾದರೂ ಅಮ್ಮ ನೀನು ಚೆನ್ನಾಗಿದೀಯಾ ಅಂತಂದ್ಬಿಟ್ಟು ಬಾ ನಮ್ಮ ಜೊತೆ ಇರು ಅಂತಂದ್ಬಿಟ್ಟು ಕೇಳುವಂಥ ಮಕ್ಕಳಾಗಿರೋದಿಲ್ಲ. ತುಂಬ ಕಷ್ಟದಲ್ಲಿ ಆ ತಾಯಿ ಇರ್ತಾಳೆ.
ಅನಾರೋಗ್ಯ ಅನ್ನೋದು ಆ ತಾಯಿಯನ್ನು ಜಾಸ್ತಿ ಅಂದರೆ ಹಾಸಿಗೆ ಹಿಡಿಯೋ ಥರ ಮಾಡಿಬಿಡುತ್ತೆ ಸ್ನೇಹಿತರೆ. ಆ ತಾಯಿಯ ಸ್ನೇಹಿತೆ ಒಬ್ಬರು ಇರ್ತಾರೆ ಪಕ್ಕದ ಮನೆಯಲ್ಲೇ. ಅವರು ಫೋನ್ ಮಾಡಿಬಿಟ್ಟು ಅವ್ರ ಮಗಳಿಗೂ ಅವ್ರ ಮಗನಿಗಿಬ್ರಿಗೂ ತಿಳಿಸ್ತಾರೆ, ಬಂದು ನಿಮ್ಮ ತಾಯಿನ ಕರ್ಕೊಂಡೋಗಿ, ಟೈಮ್ಗೆ ಅವ್ರಿಗೆ ಆರೋಗ್ಯಕ್ಕೆ ಸರಿಯಾಗಿ ಏನು ಊಟ ಇಲ್ಲ, ನೀರಿಲ್ಲ, ಹೆಂಗೆ ಆ ತಾಯಿ ಅಂತಂದ್ಬಿಟ್ಟು. ಆದರೆ ಅವರಿಬ್ಬರೂ ಸ್ನೇಹಿತರೆ ಏನು ಆ ತಾಯಿಯನ್ನು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ಮಕ್ಕಳು ಇರಲಿ ಅಂತಂದ್ಬಿಟ್ಟು ಆ ಸ್ನೇಹಿತೆ ಇರ್ತಾಳಲ್ವ, ಡಾಕ್ಟ್ರನ್ನ ಕರ್ಕೊಂಡು ಬಂದು ಆಸ್ಪೆ ಅಂದರೆ ಅವರು ವೈದ್ಯ ಮಾಡಿಸ್ತಾಳೆ. ಸ್ವಲ್ಪ ಚೇತರಿಕೆ ಆಗುತ್ತೆ ಆ ತಾಯಿಗೆ. ಆಗ ಅಲ್ಲಿ ಅಕ್ಕಪಕ್ಕದಲ್ಲೇ ಅಂಗಡಿಗಳಿರುತ್ತೆ. ನನ್ನ ಮಗ ದುಡ್ಡು ಕೊಡ್ತಾನೆ ಕೊಡಿ ಅಂತಂದ್ಬಿಟ್ಟು ದಿನಸಿನ ತಗೊಂಡು ಬಂದು ಒಂದಷ್ಟು ದಿನ ಕಾಲ ಹಾಕಿರ್ತಾಳೆ. ಆದರೆ ಯಾವುದೇ ಒಂದು ರೀತಿಯಲ್ಲೂ ಮಗನ ಕಡೆಯಿಂದ ಯಾವುದು ದುಡ್ಡು ಬರೋದಿಲ್ಲ. ಈ ತಾಯಿಗೆ ಇನ್ನೂ ದಿನದಿಂದ ದಿನಕ್ಕೆ ಜಾಸ್ತಿ ಕಷ್ಟ ಆಗ್ತಾ ಇರುತ್ತೆ. ಒಂದು ದಿನ ಸ್ವಲ್ಪನೂ ಊಟ ಅನ್ನೋದು ಇರೋದಿಲ್ಲ. ಆದರೆ ಪಕ್ಕದ ಮನೆ ಸ್ನೇಹಿತೆ ಇರ್ತಾಳಲ್ವ, ಆ ತಾಯಿನೂ ಪಾಪ ಎಷ್ಟು ದಿನ ನೋಡೋಕ್ಕಾಗುತ್ತೆ, ಏಜ್ ಆಗಿರುತ್ತೆ. ಆ ತಾಯಿ ನೋಡ್ದ, ನಿನ್ನ ಮಕ್ಕಳನ್ನ ನೀನು ಎಷ್ಟು ಪ್ರಾಣದಿಂದ ನೋಡಿದೆ, ಆದರೆ ಅವ್ರು ನಿನ್ನನ್ನು ಈಗ ಲೆಕ್ಕಕ್ಕೆ ತಗೊಳ್ತಾ ಇಲ್ಲ ಅಂತಂದ್ಬಿಟ್ಟು. ಆದರೆ ತಾಯಿ ಪ್ರೀತಿ ತುಂಬ ವಿಶಾಲವಾಗಿರುತ್ತೆ, ಒಪ್ಪೋದಿಲ್ಲ ಸ್ನೇಹಿತರೆ. ನನ್ನ ಮಕ್ಕಳು ಅಲ್ಲಿ ಬ್ಯುಸಿಯಾಗಿರ್ತಾರೆ ಅದಕ್ಕೆ ಬಿಡು ಅಂತಂದ್ಬಿಟ್ಟು. ಆದರೆ ಆ ತಾಯಿಗೂ ಒಂಥರ ಇವ್ರು ಹೇಳಿದ ಮಾತುಗಳು ಆಲೋಚನೆ ಮಾಡುವಷ್ಟು ನಿದ್ದೆ ಕೆಡಿಸುತ್ತೆ. ಹೌದಲ್ವಾ, ನನ್ನ ಸ್ನೇಹಿತೆ ಹೇಳಿದ್ದು ನಿಜ ಅಲ್ವಾ, ಎಷ್ಟೇ ಬ್ಯುಸಿಯಾಗಿದ್ರೂ ನನ್ನ ಮಕ್ಕಳಿಗೆ ನನಗೆ ಆರೋಗ್ಯ ಚೆನ್ನಾಗಿಲ್ಲ, ನಾನು ಈ ಈಗ ಏನು ಅಂದರೆ ಮಾಡಿಕೊಳ್ಳೋದಕ್ಕೂ ಆಗದೇ ಇರುವಷ್ಟು ನನಗೆ ನಿಶಕ್ತಿ ಆಗಿದೆ, ಅಂಥ ಸಮಯದಲ್ಲೂ ಕೂಡ ನನ್ನ ಮಕ್ಕಳು ಬರಲಿಲ್ಲ, ಇದು ನಿಜ ಅಲ್ವಾ, ವಾಸ್ತವನ ನನ್ನ ಮನಸ್ಸು ಯಾಕೆ ಒಪ್ಕೊಳ್ತಾ ಇಲ್ಲ ಅಂತಂದ್ಬಿಟ್ಟು ಆ ತಾಯಿ ಹಂಗೇ ರಾತ್ರಿ ಪೂರ ಯೋಚನೆ ಮಾಡ್ತಾ ಇರ್ತಾಳೆ ಸ್ನೇಹಿತರೆ. ನಿದ್ದೆ ಇರೋದಿಲ್ಲ. ನಿದ್ದೆ ಯಾಕೆ ಇರೋದಿಲ್ಲ ಅಂದರೆ ಊಟ ಇಲ್ಲ ತಾಯಿಗೆ. ಸರಿ ಇರಲಿ ಅಂತಂದ್ಬಿಟ್ಟು ಒಂದು ಹಳೇ ಪೆಟ್ಟಿಗೆ ಇರುತ್ತೆ, ಆ ಹಳೆ ಪೆಟ್ಟಿಗೆಯನ್ನು ತೆಗೆದು ಆ ಡಸ್ಟೆಲ್ಲ ಉದುರಿಸ್ಬಿಟ್ಟು ನೋಡ್ತಾಳೆ. ಆ ಬಟ್ಟೆಗಳಲ್ಲೆಲ್ಲನೂ ಅವ್ರ ಗಂಡನ ಫೋಟೋ ಇರುತ್ತೆ, ಅದನ್ನು ಎತ್ಕೊಂಡು ಕಣ್ಣೀರು ಹಾಕ್ಕೊಂಡು ನಮ್ಮ ಮಕ್ಕಳು ಈ ಥರ ಆಗಿಬಿಟ್ರು ಅಂತಂದ್ಬಿಟ್ಟು ಹತ್ಕೊಂಡು ಹಂಗೆ ಆ ಬಟ್ಟೆಗಳನ್ನೆಲ್ಲ ಸರಿಸ್ತಾಳೆ. ಅಂದರೆ ಆ ಬಟ್ಟೆ ಆ ಪೆಟ್ಟಿಗೆಯಲ್ಲಿ ಅವರ ಯಜಮಾನರ ಒಂದು ನೆನಪಿಗೆ ಇಟ್ಕೊಂಡಿರುವಂಥ ವಸ್ತುಗಳಿರುತ್ತೆ. ಅದ್ರ ಒಳಗಡೆನೆ ಆ ತಾಯಿದು ಒಂದು ಅವರ ಯಜಮಾನರು ಮದುವೆ ಆದಾಗ ಕೊಟ್ಟಂಥ ಮಾಂಗಲ್ಯ ಸರ, ಇನ್ನೇನು ಗಂಡ ಸತ್ತೋದಾಗ ತೆಗೆದಿಟ್ಟು ಭದ್ರವಾಗಿ ಅದರಲ್ಲಿ ಇಟ್ಟಿರ್ತಾಳೆ. ಆ ಗಂಟನ್ನು ನೋಡ್ತಾಳೆ. ಅದನ್ನು ನೋಡಿದ ತಕ್ಷಣ ಒಂಥರ ಚೈತನ್ಯ ಅನ್ನೋದು ಬರುತ್ತೆ ಸ್ನೇಹಿತರೆ ಆ ತಾಯಿಗೆ. ಅಪ್ಪ ಏನೋ ಒಂದು ನಮ್ಮ ಯಜಮಾನರು ಬದುಕಿಸಿದ್ರು ನನ್ನನ್ನು ಅಂತಂದ್ಬಿಟ್ಟು ತಿ ತೆಗೆದು ನೋಡಿದಾಗ ಆ ಸರ ಇರುತ್ತೆ. ಯೋಚನೆ ಮಾಡದೆ ಆ ತಾಯಿ ಬೆಳಗ್ಗೆ ಎದ್ದು ಅದನ್ನು ಮಾರು ಮಾರೋಣ, ಎಷ್ಟು ಬರುತ್ತೆ ನೋಡೋಣ ಅಂತಂದ್ಬಿಟ್ಟು. ಯಾಕಂದರೆ ಹಳೇ ಚಿನ್ನ ಚೆನ್ನಾಗೇ ಇರುತ್ತೆ.
ಒಳ್ಳೆ ರೇಟೇ ಬರುತ್ತೆ. ಆಗ ಬಂದು ಅಕ್ಕಪಕ್ಕದಲ್ಲಿರುವಂಥ ಅಂಗಡಿಗಳಿಗೆಲ್ಲ ಸಾಲ ಏನಿರುತ್ತೆ ಅದನ್ನು ತೀರಿಸಿ ಸ್ವಲ್ಪ ದಿನಸಿಯನ್ನು ಮನೆಗೆ ತಗೊಂಡು ಬಂದು, ನಾನು ಈ ರೀತಿ ಮಾಡಿಕೊಂಡು ಇನ್ನೊಬ್ಬರ ಕೈ ಕೆಳಗಡೆ ಇದ್ದರೆ ಯಾರೂ ನೋಡೋದಿಲ್ಲ ನನಗೆ ಅಂತಂದ್ಬಿಟ್ಟು ಆ ತಾಯಿ ದೇವ್ರ ಮೇಲೆ ಭಾರ ಹಾಕಿ ಚೆನ್ನಾಗಿರುವಂಥ ಒಂದು ಹಸುವನ್ನು, ಹಾಲು ಕೊಡುವ ಹಸುವನ್ನು ಮನೆಗೆ ಹೊಸದಾಗಿ ಕೊಂಡ್ಕೊಂಡು ಬರ್ತಾಳೆ. ಆಗ ಯಾಕಂದರೆ ಆ ತಾಯಿಗೆ ವ್ಯವಸಾಯ ಮಾಡಿ ಹಸುಗಳನ್ನ ಸಾಕಿ ಅಭ್ಯಾಸ ಇರುತ್ತೆ, ಅದು ಕಷ್ಟ ಅಂತ ಅನಿಸೋಲ್ಲ ಆ ತಾಯಿಗೆ. ಆಗ ಯಾವಾಗಲೂ ಅದನ್ನು ಮೇಯಿಸ್ಕೊಳ್ತಾ ಅದಕ್ಕೇನು ಬೇಕೋ ಅದನ್ನೆಲ್ಲ ನೋಡ್ತಾ ಹಾಲು ನಂಗೆ ಸ್ವಲ್ಪ ಇಟ್ಕೊಂಡು ಹಾಲನ್ನ ಮಾರಾಟ ಮಾಡೋಣ ಅಕ್ಕಪಕ್ಕದಲ್ಲೇ, ಆ ಮಾರಾಟ ಮಾಡಿ ನನ್ನ ಜೀವನ ನಾನು ಸಾಗಿಸ್ಕೊಳ್ಳೋಣ ಅಂತಂದ್ಬಿಟ್ಟು ಆ ತಾಯಿ ದೃಢವಾಗಿ ದೇವ್ರ ಮೇಲೆ ಭಾರ ಹಾಕಿ ಆ ಒಂದು ದಿನವನ್ನು ಪ್ರಾರಂಭ ಮಾಡ್ತಾಳೆ ಸ್ನೇಹಿತರೆ. ಅಷ್ಟೆಲ್ಲ ಮಾಡೋದಕ್ಕೂ ಕೂಡ ದೇವರು ಈ ಪರೀಕ್ಷೆಗಳು ಇಡೋದಕ್ಕೂ ಮುಂಚೆ ಈ ಹನ್ನೊಂದು ನಿಮಿಷದಲ್ಲಿ ನಿನಗೆ ಒಂದು ಒಳ್ಳೆಯ ಬದಲಾವಣೆ ಅನ್ನೋದು ನಿನ್ನ ಜೀವನದಲ್ಲಿ ಆಗುತ್ತೆ ಅಂತಂದ್ಬಿಟ್ಟು ಕನಸಲ್ಲಿ ಬಂದು ಹೇಳಿರುವ ರೀತಿ ಅದು ಇದೇ ಸ್ನೇಹಿತರೆ. ಅಂದರೆ ಆ ತಾಯಿಗೆ ಇನ್ನೇನು ಸರ ಸಿಗುವ ಸಮಯದಲ್ಲಿ ನೋಡಿ, ಅದು ಎಷ್ಟೋ ವರ್ಷಗಳು ಕಳೆದೋಗ್ಬಿಟ್ಟಿತ್ತು, ಅದರ ನೆನಪು ಕೂಡ ಆ ತಾಯಿಗಿರಲಿಲ್ಲ. ಆಗ ಕರೆಕ್ಟಾಗಿ ಸಮಯಕ್ಕೇ ಆ ತಾಯಿಗೆ ಅದು ಸಿಗೋದು, ಹಾಗೆ ಆ ಜೀವನನ ಮತ್ತೆ ಕಟ್ಕೊಳ್ಳೋದಕ್ಕೆ ಒಂದು ಧೈರ್ಯ ಅನ್ನೋದು ಬರೋದು, ಇದೆಲ್ಲ ನಿಜವಾಗ್ಲೂ ಸಾಯಿನಾಥರ ಪವಾಡ ಅಂತಲೇ ಹೇಳ್ಬಹುದು. ಆ ತಾಯಿ ಭಯ ಪಟ್ಕೊಳ್ದೆ ಮತ್ತೆ ಹಸುನ ತಗೊಂಡು ಬಂದು ಸಾಕಿ ಎಲ್ಲ ಮಾಡ್ತಾಳಲ್ವ, ಹಾಲು ಚೆನ್ನಾಗೇ ಬರುತ್ತೆ, ಒಂದು ಹತ್ತು ಹದಿನೈದು ಲೀಟ್ರ್ ಬರುವಂಥ ಒಂದು ಆ ಈ ಇದು ಆ ತಾಯಿಗೆ ಕಡಿಮೆ ಅನಿಸಲ್ಲ. ಸ್ವಲ್ಪನೇ ಸ್ವಲ್ಪ ಹಾಲು ಇಟ್ಕೊಂಡು ಇನ್ನೆಲ್ಲ ಈ ರೀತಿ ಮಾಡಿಕೊಂಡು ದಿನದಿಂದ ದಿನಕ್ಕೆ ಆ ತಾಯಿ ಇನ್ನೊಬ್ರಿಗೂ ಕೂಡ ಮಾದರಿ ಆಗುವ ರೀತಿಯಲ್ಲೇ ಬೆಳೀತಾ ಬರ್ತಾಳೆ. ಒಂದು ದಿನ ಆ ತಾಯಿಯ ತಮ್ಮ ಇರ್ತಾರೆ, ಅವರು ಇವರ ಮಕ್ಕಳು ಇರ್ತಾರಲ್ವ, ಅವ್ರಿಗೆ ಫೋನ್ ಮಾಡ್ತಾನೆ, ನಿಮ್ಮ ತಾಯಿ ಯಾವ ಥರ ಇದ್ದಾಳೆ ಅಂದರೆ ಅವರು ವಿದೇಶದಲ್ಲಿದ್ದರು, ವಿದೇಶದಿಂದ ವಾಪಸ್ ಬಂದಾಗ ಯಾವ ಥರ ಇದ್ದಾರೆ ನಿಮ್ಮ ತಾಯಿ ಅಂತ ಎಲ್ಲ ಕೇಳಿದಾಗ, ಬನ್ನಿ ಹೋಗೋಣ ಅಮ್ಮನ ನೋಡ್ಕೊಂಡು ಬರೋಣ ಅಂತಂದ್ಬಿಟ್ಟು. ಆಮೇಲೆ ಇಲ್ಲಿಗೆ ಬಂದಾಗ ಈ ಇವರು ಏನೆಲ್ಲ ನಡ್ಕೊಂಡಿದ್ರು ಅದ ಎಲ್ಲ ಗೊತ್ತಾಗ್ಬಿಡುತ್ತೆ ಅವ್ರಿಗೆ, ಬೇರೆ ಅಂದರೆ ಈ ತಾಯಿಯ ಸ್ನೇಹಿತೆ ಕಡೆಯಿಂದ. ಆಗ ಅವ್ರ ಮಾವ ಅಂದರೆ ಸೋದರ ಮಾವ ಅಲ್ವಾ, ಇದೇ ಥರನಾ ನೀವು ತಾಯಿನ ನೋಡ್ಕೊಳ್ಳೋದು ಹಿಂಗೇನಾ ಅಂತಂದ್ಬಿಟ್ಟು ನಾಲ್ಕು ಮಾತು ಬೈದು ಆಗ ಹೇಳ್ತಾಳೆ ಆ ತಂಗಿ, ಬೇಡ ಬೇಡ ಬಿಡು, ಅವ್ರನ್ನ ಯಾಕೆ ಬೈತಾ ಇದೀಯಾ, ನಿನ್ನ ಪ್ರೀತಿ ಇದೆ ಅಲ್ವಾ, ನೀನೇ ನನ್ನ ಚಿಕ್ಕ ತಮ್ಮ, ನೀನು ಬಂದಿದ್ದೀಯಲ್ವಾ, ನಿನ್ನ ನೀನು ನನ್ನ ತಂದೆ ಥರ ಬಿಡು ಸಾಕು, ನಿಮ್ಮ ಪ್ರೀತಿ ಎಲ್ಲ ಇದ್ದರೆ ಇವಾಗ ಮಕ್ಕಳನ್ನ ನಾನೇನು ಯಾಕೆ ಬೈಬೇಕು ಬಿಡು, ಅವರವರ ಜೀವನನ ಅವ್ರು ನಡ್ಸ್ಕೊಳ್ತಾ ಇದ್ದಾರೆ ಬಿಡಪ್ಪ ಅಂತಂದ್ಬಿಟ್ಟು ಹೇಳ್ತಾಳೆ. ಆ ಮಾತನ್ನು ಕೇಳಿ ಅವ್ರಿಗೆ ನಾಚಿಕೆ ಆಗಿಬಿಡುತ್ತೆ ಸ್ನೇಹಿತರೆ. ಆ ತಾಯಿ ಒಡೆಯೋದಿಲ್ಲ, ಬೈಯೋದಿಲ್ಲ, ಕೆನ್ನೆಗೆ ಬಾರಿಸಿದ ರೀತಿಯಲ್ಲೇ ಆಗುತ್ತೆ. ಅಂದರೆ ನಮಗೆ ಒಳ್ಳೆಯ ಸಮಯ ಅನ್ನೋದು ಬರೋದು ಆ ತಂದೆ ಮೊದಲೇ ನಿಶ್ಚಯ ಮಾಡಿರ್ತಾನೆ, ತಿಳಿಸ್ತಾನೆ ನೋಡಿ, ಆ ಹನ್ನೊಂದು ನಿಮಿಷದಲ್ಲಿ ನಿಮಗೆ ಬದಲಾವಣೆ ಅನ್ನೋದಾಗುತ್ತೆ ಅನ್ನೋದು, ಇಷ್ಟೆಲ್ಲ ಬದಲಾವಣೆ ಆಗುತ್ತೆ. ಆ ತಾಯಿ ತುಂಬ ಆರೋಗ್ಯವಾಗಿ ಹಸುವನ್ನು ನೋಡಿಕೊಂಡು ಇನ್ನೊಬ್ಬರಿಗೆ ಹಾಲನ್ನು ಕೊಡ್ತಾ ಆ ತಾಯಿ ಮುಂದೆ ಜೀವನನ ನಡ್ಸ್ಕೊಂಡು ಹೋಗ್ತಾಳೆ. ಇದು ನಮ್ಮೆಲ್ರಿಗೂ ಮಾದರಿ, ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.